ಅನ್ನುವಂಥ ಭರವಸೆ ಇದೆ.
ನೋಡಿ, ಇನ್ನು ನೆಕ್ಸ್ಟ್ ಬ್ರೇಕಿಂಗ್ ಗಮನಿಸೋದಾದ್ರೆ ಧರ್ಮಸ್ಥಳದ ಬಗ್ಗೆ ಸಮೀರ್ ವಿಡಿಯೋ ಬಗ್ಗೆ SIT ತನಿಖೆಯನ್ನ ಮಾಡ್ತಾ ಇದೆ. ಹಂತ ಹಂತವಾಗಿ ವಿಡಿಯೋವನ್ನ ಮಾಡಿದ್ದ ಸಮೀರ್ MD ಎಲ್ಲಾ ಪ್ರಕರಣಗಳ ತನಿಖೆಗೆ ಮುಂದಾಗಿದೆ SIT. Sameer video ಕಂಟೆಂಟ್ಗಳ ಉದ್ದೇಶ ಏನಪ್ಪಾ ಹಾಗಾದ್ರೆ?
ಹ್ಮ್ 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 ಹ್ಮ್.
ಸುಜಾತ ತಿಮರೋಡಿ ಸಮೀರ್ಗೂ ಕೂಡ ಏನ್ ಲಿಂಕ್ ಇದೆ?
ಎಸ್.
ಇವ್ರು ಮೂರ್ ಜನಕ್ಕೆ ಏನ್ ಲಿಂಕ್ ಇದೆ? ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ SIT ತನಿಖೆಯನ್ನ ಮಾಡ್ತಾ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್. ಎಸ್
ಸುಜಾತ ತಿಮರೋಡಿ ಸಮೀರ್ಗೆ ಇರುವಂತಹ ಲಿಂಕ್ ಏನು? ಇಲ್ಲಿ ಒಬ್ರಿಗೊಬ್ರು ಲಿಂಕ್ ಇದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಎಸ್. ಹಾ, ಆದ್ರೆ ಬಿಟ್ಟು ಕೊಡ್ತಾ ಇಲ್ಲ ಇಲ್ಲಿ.
ಹಾ, ಅಷ್ಟೇ. ಯಾಕಂದ್ರೆ ನೋಡಿ ಅವ್ರದ್ದು ಎಷ್ಟು ಸ್ಟ್ರಾಂಗ್ ಇದೆ ಬಾಂಡ್ ಅಂತಂದ್ರೆ, ಒಂದ್ ಕಡೆ ತಿಮರೋಡಿ ಅವರ ಕಾರಲ್ಲೇ ಸಮೀರ್ MD ಅವರು ಬರ್ತಾರೆ.
ಹ್ಮ್ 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 ಹ್ಮ್. SIT. ಹಾ,
SIT ಅಧಿಕಾರಿಗಳ ಕಚೇರಿಗೆ ನೇರವಾಗಿ ಸಮೀರ್ MD ಅವರು ನೋಡಿದ್ವಿ ನಾವು ಫಸ್ಟ್ ಡೇ ಬಂದಂತಹ ಸಂದರ್ಭದಲ್ಲಿ ಅವ್ರು ಬಂದಂತಹ ಕಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರದ್ದೇ ಅಂತ ಹೇಳಲಾಗ್ತಾ ಇದೆ.
ಹೌದು ಹೌದು. ಹ್ಮ್. ಅವ್ರ ತಮ್ಮಂದು ಅಂತ ಹೇಳ್ತಾ ಇದ್ರ.
ಅವ್ರು ಬಂದಿದ್ದು ಅವ್ರ ತಮ್ಮನ ಕಾರಲ್ಲಿ ಅಂತ ಹೇಳ್ತಾರೆ.
ಹಾ, ಅಂದ್ರೆ ಹೌದು, ರಿಲೀಸ್ ಆದ ದಿನ.
ಬಟ್ ಹಾ, ರಿಲೀಸ್ ಆದ ದಿನ.
ಹ್ಮ್ ಹ್ಮ್ ಹ್ಮ್.
ಸೊ ಹೆಂಗಿದೆ ಅಂತಂದ್ರೆ ಬಾರ್ಡ್
36 ಗಂಟೆಯಲ್ಲಿ ರಿಲೀಸ್ ಆದ್ರಲ್ಲ. ಹ್ಮ್ ಹ್ಮ್ ಹ್ಮ್
ಕೇವಲ 36 ಗಂಟೆಲ್ಲೇ ರಿಲೀಸ್ ಆದ್ರು. ಅದಾದ ನಂತರ ಸಮೀರ್ MD ಅವರನ್ನ ವಿಚಾರಣೆಗೆ ಕರೆದ್ರು. ಇವತ್ತು ಕೂಡ ವಿಚಾರಣೆಗೆ ಕರೆದಿದ್ರು, ಅದು ಬೇರೆ ವಿಷಯ.
ಹ್ಮ್ ಹ್ಮ್.
ಸಮೀರ್ MD ಅವರು ಮಾತ್ರ ಇಲ್ಲ ಇಲ್ಲ, ಅದು ಸುಮ್ಮನೆ ಹೇಳ್ತಾ ಇರೋದು.
ಹುಷಾರಿಲ್ಲ ಅಂತ ಹೇಳ್ತಾ ಇದ್ರಂತೆ ಏನೋ.
ಬಟ್ SIT ಅಧಿಕಾರಿಗಳು ಕರೆದ ಮೇಲೆ ಅದೆಲ್ಲ ರೀಸನ್ ಹೇಳಂಗಿಲ್ಲ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಅಂದ್ರೆ ನೆಪ ಒಡ್ತಾ ಇದ್ದಾರೆ ಅನ್ನುವಂಥ ಕಾರಣದಿಂದ ಏನೋ ಹುಷಾರಿಲ್ಲ, ಸರಿಯಾದಂಥ ಒಂದಿಷ್ಟು ಮಾಹಿತಿಯನ್ನ ದಾಖಲೆಗಳನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ ನಮಗೆ ಹುಷಾರಿಲ್ಲ ಅಂತ ಅವರು ವಕೀಲರು ಏನೋ ಹೇಳಿದ್ರಂತೆ, ಕಾಲಾವಕಾಶ ಕೇಳಿದ್ರಂತೆ.
ಅದೆಲ್ಲ ಏನು ಹೇಳಂಗಿಲ್ಲ. ಇವತ್ತು ಬಂದ್ರು. ಇಲ್ಲ, ಬಂದ್ರು.
ಹ್ಮ್ ಹ್ಮ್.
ಬಂದಾದ್ಮೇಲೆ ಅವರ ಲ್ಯಾಪ್ಟಾಪ್ ಕೂಡ ವಶಪಡಿಸ್ಕೊಂಡಿದ್ದಾರೆ.
ಸರಿಯಾದಂಥ ನೋಟಿಸ್ ಕೊಟ್ಟರು ಅನ್ಕೋತೀನಿ ಆಮೇಲೆ.
ಹಾ, ವಶಪಡಿಸ್ಕೊಂಡಿದ್ದಾರೆ, ಲ್ಯಾಪ್ಟಾಪ್ಗಳನ್ನು ಕೂಡ ವಶಪಡಿಸ್ಕೊಂಡಿದ್ದಾಗಿದೆ.
ಹ್ಮ್
ಅಷ್ಟೇ ಅಲ್ಲದೆ ಒಂದಷ್ಟು ಮಹತ್ವದ ದಾಖಲೆಗಳನ್ನು ಕೂಡ ಪಡ್ಕೊಂಡಿದ್ದಾರೆ ಅಂತ ಈಗ SIT ಅಧಿಕಾರಿಗಳು ಕೂಡ ಹೇಳಿದ್ದಾರೆ.
ಹ್ಮ್ ಹ್ಮ್. ಓಕೆ.
ಅಷ್ಟೇ ಅಲ್ಲದೆ ಸಮೀರ್ MD ಅವರ ಮೊಬೈಲ್ ಕೂಡ ವಶಪಡಿಸ್ಕೊಂಡಿದ್ದಾರೆ ಸದ್ಯಕ್ಕೆ ಇರುವಂತಹ ಮಾಹಿತಿ.
ಹ್ಮ್ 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 ಹ್ಮ್.
ಒಟ್ಟಾರೆಯಾಗಿ ಸಮೀರ್ MD ಅವರು ಮಾಡಿರುವಂತಹ ವಿಡಿಯೋಗಳಿಗೆ ಅದಕ್ಕೆ ಆದಂತಹ ಒಂದು ದಾಖಲೆಗಳನ್ನ ಕೊಡಿ, ಸುಖ ಸುಮ್ಮನೆ ಏನು ನೀವಿಷ್ಟು ದಿನ AI ವಿಡಿಯೋಗಳನ್ನ ಮಾಡಿದಿರಲ್ಲ, ಅದಕ್ಕೆಲ್ಲ ಪ್ರೂಫ್ ಕೊಡಿ ಅಂತ ಕೇಳ್ತಿದ್ದಾರೆ.
ಎಸ್. ಹ್ಮ್ ಹ್ಮ್. ಎಸ್, ಇದು ಮೊಹಮ್ಮದ್ ಸಮೀರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಕಿ ಡ್ರಿಲ್ ಅನ್ನ ತೆಗೆದುಕೊಂಡಿದ್ದೆ. ಒಂದಿಷ್ಟು ಗ್ರಾಫಿಕ್ಸ್ ಇದೆ ಅಂತೆ ಚಂದ್ರಕಲಾ, ಅದು ಏನ್ ಗ್ರಾಫಿಕ್ಸ್ ಇದೆ ಒಂದ್ ಸ್ವಲ್ಪ ನೋಡ್ಕೊಂಡ್ ಬಂದ್ಬಿಡಿ.
ಎಸ್, ಇನ್ನ ನೋಡಿ ಗಮನಿಸ್ತಾ ಇದೀವಿ ಸಮೀರ್ MD ವಿಷಯಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಗದ್ದಲವನ್ನ ಉಂಟು ಮಾಡ್ತಾ ಇರುವಂತದ್ದು. ಇವತ್ತು ಯೂಟ್ಯೂಬರ್ ಸಮೀರ್ ಅವರ ವಿಚಾರಣೆ ಆಗಿದೆ. ಬಂದಿದ್ರು, ಇವತ್ತು ವಿಚಾರಣೆ ಕೂಡ ಆಗಿದೆ. ಅನಾರೋಗ್ಯ ಕಾರಣವನ್ನ ಹೇಳಿದ್ರು, ನೆನೆ ವಿಚಾರಣೆಗೆ ಗೈರಾಗಿದ್ರು. ಸೊ ಹಾಗಾಗಿ ಇವತ್ತು ಬಂದಿದ್ದಾರೆ, ವಿಚಾರಣೆಗೆ ಅಟೆಂಡ್ ಆಗಿದ್ದಾರೆ. ಅಟೆಂಡ್ ಆಗಿ ಸಾಕಷ್ಟು ಮಾತು ಕೂಡ ಆಡಿದ್ದಾರೆ. ಇವತ್ತು ತನಿಖಾಧಿಕಾರಿ ಮುಂದೆ ಸಮೀರ್ ಅವರು ಹಾಜರಾಗಿದ್ದಾರೆ. ಸಮೀರ್ ಮೇಲೆ ದಾಖಲಾಗಿರುವಂತಹ 3 ಕೇಸ್ಗಳ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ.
ಎಸ್.
ಬೆಳ್ತಂಗಡಿ ಠಾಣೆಯಲ್ಲಿ ಮೊಹಮ್ಮದ್ ಸಮೀರ್ಗೆ ಕಾಕಿ ಡ್ರಿಲ್ ನಡೆಸಿದೆ. ಡ್ರಿಲ್ ಅಂತ ಹೇಳಲಾಗುತ್ತೆ, ಬಟ್ ಯಾವ ತರದ ಡ್ರಿಲ್ ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಸದ್ಯಕ್ಕಂತೂ ಅವರ ಲ್ಯಾಪ್ಟಾಪ್ ಆಗಿರಬಹುದು, ಅವರ ಮೊಬೈಲ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ವಶಪಡಿಸ್ಕೊಂಡು, ಸೊ ನೋಡಿ ನೀವು ಇಲ್ಲಿವರೆಗೂ ಕೂಡ AI ವಿಡಿಯೋಗಳನ್ನ ಮಾಡಿದ್ದೀರಿ, ಇಲ್ಲ ಅಂತಲ್ಲ, ಬಟ್ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ನೀವು ಒಂದಷ್ಟು ಡಿಲೀಟ್ ಮಾಡಬೇಕು ಅಂತಲೂ ಕೂಡ ಈಗಾಗಲೇ ಅಧಿಕಾರಿಗಳು ಹೇಳಿದ್ದಾರಂತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಒಂದು ತುರ್ತು ಪರಿಸ್ಥಿತಿಯನ್ನ ನೋಡಿ, ಈಗ ಒಂದು ಕಡೆ ಸರ್ಕಾರಕ್ಕೂ ಹೆಂಗಾಗ್ತಿದೆ ಅಂತಂದ್ರೆ ಮುಜುಗರ ಉಂಟಾಗಿದೆ.
ಹ್ಮ್ ಹ್ಮ್ ಹ್ಮ್. ಎಸ್. ಹೌದು.
AI video ಮಾಡಿದ್ದೀರಿ ಇಲ್ಲ ಅಂತಲ್ಲ, ಬಟ್ ಅದರಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಒಂದ್ 2-3 ವಿಡಿಯೋ ಇದೆಯಂತೆ, ಅದನ್ನ ತತ್ಕ್ಷಣವೇ ಡಿಲೀಟ್ ಮಾಡಿ, ಇಲ್ಲ ಅಂತಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಕೂಡ ಆಡಿದಾರಂತೆ.
ಹ್ಮ್. ಹ್ಮ್ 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 ಹ್ಮ್
ಸೊ ಹಾಗಾಗಿ ಸಮೀರ್ MD ಅವರು ಆ ವಿಡಿಯೋಗಳನ್ನ ಡಿಲೀಟ್ ಮಾಡಲೇಬೇಕಾದಂತ ಅನಿವಾರ್ಯತೆ ಈಗ ಎದುರಾಗಿರುವಂತದ್ದು ನೋಡ್ತಾ ಹೋಗ್ತಾ ಇದ್ದೀವಿ.
ಎಸ್ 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 ಹ್ಮ್ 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 ಹ್ಮ್
ಎಲ್ಲೋ ಒಂದು ಕಡೆ ಈಗ SIT ಅಧಿಕಾರಿಗಳಿಗೂ ಕೂಡ ಈತ ಕೊಟ್ಟಂತಹ ಹೇಳಿಕೆ ಆಗಿರ್ಬೋದು ಅಥವಾ ಅಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಆಗಿರ್ಬೋದು, ಎಲ್ಲ ಒಂದು ಕಡೆ ಧರ್ಮಸ್ಥಳದ ಪರವಾಗಿ ಸರ್ಕಾರ ಹಾಗೆ SIT ಅಧಿಕಾರಿಗಳು ಸ್ವಲ್ಪ ವಾಲ್ತಾ ಇದ್ದಾರೆ.
ಹೌದೌದೌದು.
ಯಾಕಂತಂದ್ರೆ ಇಲ್ಲಿ
ಇಲ್ಲ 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 ಇಲ್ಲ, ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಚಂದ್ರಕಲಾ, ಗಮನಿಸಬೇಕು. ಯಾಕಂದ್ರೆ ವಾಲ್ತಾ ಇದ್ದಾರೆ, ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಅವರು ಪರವಾಗಿದ್ದಾರೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ.
ಹೌದು
ಯಾಕೆಂದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣವನ್ನ ಸಂಪೂರ್ಣವಾದಂಥ ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡೋದಕ್ಕೆ ಟೊಂಕ ಕಟ್ಟಿ SIT ಅಧಿಕಾರಿಗಳು ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಹೌದು
ಟೊಂಕ ಕಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಏನಾದ್ರೂ ಒಂದು ಇತ್ಯರ್ಥ ಆಗಲೇಬೇಕು. ಇದರ ಯಾರಿದ್ದಾರೆ ಹಿಂದೆ, ಎಂಥ ಪ್ರಭಾವಿನೇ ಇರಲಿ, ಯಾರೇ ಇರಲಿ, ಅವರನ್ನ ಬಗ್ಗಿ ಬಡಿಬೇಕು ಅಂತ SIT ready ಆಗಿಬಿಟ್ಟಿದೆ. ಬಟ್ ಈ ಸಮೀರ್ ವಿಡಿಯೋ ಅಂತ ಬಂದಾಗ ಸಾಮಾಜಿಕ ಜಾಲತಾಣದಲ್ಲಿ ಆ ಸಂದರ್ಭದಲ್ಲಿ ಹೆಂಗ ಸಂಚಲನ ಎಬ್ಬಿಸಿತ್ತು ಚಂದ್ರಕಲಾ, ಅದ್ರ ಕಥೆನೇ ಬೇರೆ ಇತ್ತು.
ಹೌದು
ಆ ಮಾತುಗಳು, ಆ ವೈಲೆನ್ಸು, ಆ ಸಮೀರ್ ಬಗ್ಗೆ ಇರುವಂಥ ಒಂದಿಷ್ಟು ಪಾಸಿಟಿವ್ ಮಾತುಗಳು ನೋಡಿದಂತಹ ಸಂದರ್ಭದಲ್ಲಿ ಅಬ್ಬಬ್ಬಬ್ಬಬ್ಬಬ್ಬ ನಿಜವಾಗ್ಲೂ ಕೂಡ ಒಂದಿಷ್ಟು ಹೆಮ್ಮೆ ಅನಿಸ್ತಾ ಇತ್ತು.
ಎಸ್
ಹೌದಪ್ಪ, ಇವರು ಸೌಜನ್ಯ ಪರವಾಗಿ ಹೋರಾಟವನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಇದ್ದಾರೆ ಅಂತಂದಾಗ ನಮಗೆ ಖುಷಿ ಅನಿಸ್ತಾ ಇತ್ತು.
ಹೌದು
ಹೌದಪ್ಪ, ಒಂದು ಹೆಣ್ಣಿನ ಪರವಾಗಿ ನಿಂತಿದ್ದಾರೆ, ಹೆಣ್ಣಿಗೆ ಒಂದಿಷ್ಟು ನ್ಯಾಯ ಕೊಡಿಸೋದಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಇವರ ಬೆಂಬಲವಾಗಿ ನಿಲ್ಲಬೇಕು, ಇವರ ಬೆಂಬಲವಾಗಿ ನಿಂತ್ಕೊಂಡು ಸರಿಯಾದಂತ ಒಂದಿಷ್ಟು ಹೋರಾಟ ಇದ್ರೆ ಹೌದು, ಎಸ್, ಹ್ಮ್ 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 ಸೊ ಹಾಗಾಗಿ ನೋಡಿ, ಇವತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಕೇಳಿಬಿಟ್ಟಿದ್ದಾರೆ, ನೋಡಪ್ಪ, ಇದು ತನಿಖೆ ನಡೀತಾ ಇದೆಯಲ್ಲ, ಈ ತನಿಖೆಗೆ ಬರಬೇಕಾದಂಥ ಸಂದರ್ಭದಲ್ಲಿ ಸಂಪೂರ್ಣವಾದಂಥ ದಾಖಲೆಗಳನ್ನು ತರಬೇಕು.
ಹೌದು. ಅಲ್ಲ, ಬೆಂಬಲ ಇರ್ಲಿ, ರಾಜ್ಯದ ಜನತೆನೇ ಕಚ್ಚಾಡ್ಕೊಳ್ಳೋದಕ್ಕೆ ಸಿದ್ಧ ಆಗ್ಬಿಟ್ರಲ್ಲ, ಧರ್ಮ ಧರ್ಮದ ನಡುವೆನೆ ದಂಗಲ್ ಹೆಚ್ಚಾಗೋಯ್ತು.
ನೀನು ಮಾಡಿರುವಂಥ AI ವಿಡಿಯೋಗೆ ಪ್ರೂಫ್ ಏನಿದೆ, ಯಾರ ಬಗ್ಗೆ ಮಾತಾಡಿದೆ ನೀನು, ಆ ಗೌಡರ ಕುಟುಂಬ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರ ಆ ಗೌಡರ ಕುಟುಂಬ, ಅದೆಲ್ಲವೂ ಕೂಡ ನೀನು ಬಾಯಿ ಬಿಡಬೇಕಾಗುತ್ತೆ. ಯಾಕಂದ್ರೆ ಈಗ ಲ್ಯಾಪ್ಟಾಪ್ ಹಿಡ್ಕೊಂಡು ಹಾರ್ಡ್ ಡಿಸ್ಕ್ ಹಿಡ್ಕೊಂಡು ಬರೆದ್ರೆ ಅಲ್ಲಿ ದಾಖಲೆಗಳನ್ನ ಬಿಚ್ಚಿಡ್ಬೇಕಲ್ಲ, ಈ ವಿಡಿಯೋ ಮಾಡಿದವ್ರು ಯಾರು ಅಂತ ಹೇಳ್ಬೇಕಲ್ಲ, ನೀನು ವಿಡಿಯೋ ಅಪ್ಲೋಡ್ ಆದ ನಂತರ ಮೊದಲು ಯಾರಿಗೆ ಶೇರ್ ಮಾಡಿದೆ ಅದನ್ನ ಹೇಳ್ಬೇಕಲ್ಲ.
ಅದೇ ಹೌದು ಹೌದು
ಸೊ ಇದನ್ನ ಮಾಡಿಸಿದ್ಯಾರು, ಈ ಸ್ಕ್ರಿಪ್ಟ್ ಕೊಟ್ಟಿದ್ದಾರು, ಒಂದು ಡಿಸ್ಕ್ಲೈಮರ್ ಹಾಕ್ತಾರೆ.
ಹೌದು ಎಸ್ ಎಸ್ ಎಸ್
ಚಂದ್ರಕಲಾ ನೋಡಬೇಕು, ಗಮನಿಸಬೇಕಾಗಿರೋದು, ಇಷ್ಟೇ ಚಿಕ್ಕದಾಗಿ ಒಂದಿಷ್ಟು ವರ್ಡ್ಸ್ಗಳಲ್ಲಿ ಹಾಕ್ತಾರೆ.
ಹೌದು ಹೌದು 3 to 4 seconds ಅಲ್ಲಿ.
ಆ ವರ್ಡ್ಸ್ಗಳನ್ನ ಯಾರಿಗೆ ಕಾಣಿಸುತ್ತೆ, ಯಾರಿಗೆ ಕಾಣಿಸುತ್ತೆ?
ಹಾ ಹೌದು.
ಅವಾಗ ಸಮೀರ್ ಹೇಳಿರುವಂಥದ್ದು ಅಲ್ಲಿ ಡಿಸ್ಕ್ಲೈಮರ್ ಅಲ್ಲಿ ಬಹಳ ಅದ್ಭುತವಾಗಿ ಬರೆದು ಬಿಟ್ಟಿದ್ದಾನೆ ನೋಡಿ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಭಾಗದಲ್ಲಿ ಆಗಿರುವಂತ ಒಂದಿಷ್ಟು ಹೇಳಿಕೆಗಳಾಗಿರ್ಬೋದು, ಹೋರಾಟಗಾರರ ಹೇಳಿಕೆಗಳಾಗಿರ್ಬೋದು, ಜನರು ಮಾತಾಡಿರುವಂತ ಹೇಳಿಕೆಗಳನ್ನ ಆಧಾರದ ಮೇಲೆ
ಕಾಲ್ಪನಿಕ ಸ್ಕ್ರಿಪ್ಟ್ ಬರೀತಿದೆ.
ನಾನು ವಿಡಿಯೋಗಳನ್ನ ಮಾಡಿದ್ದೀನಿ, ವಿಡಿಯೋಗಳನ್ನ ಇಟ್ಟಿದ್ದೀನಿ ಜನರ ಮುಂದೆ. ಹಾಗಾದ್ರೆ ಯಾರನ್ನ ನಂಬೇಕಿಲ್ಲಿ?
ನೋಡಿ, ಅದು ಬರೋದು ಜಸ್ಟ್ ಸೆಕೆಂಡ್ಸ್ಗಳಲ್ಲಿ ಅಷ್ಟೇನೆ, 4 ಸೆಕೆಂಡ್ಸ್ ಅಷ್ಟೇ.
ಸಮೀರ್ನ ನಂಬೇಕಾ, ಹೋರಾಟಗಾರನ ನಂಬೇಕಾ? ಹಾ, 3 ರಿಂದ 4 ಸೆಕೆಂಡ್ ಬಂದು ಹೋಗ್ಬಿಡುತ್ತೆ. ಅದು ಅಷ್ಟನ್ನ ನೋಡ್ಕೊಂಡು ಯಾರಾದ್ರೂ ಕೂತ್ಕೊಳ್ತಾರೆ?
ಅರ್ಧ ಗಂಟೆ ವಿಡಿಯೋ ಒಂದ್ ಕಡೆ.
ಅದನ್ನ ಅದನ್ನೆಲ್ಲ ಬಿಟ್ಬಿಡ್ತಾರೆ.
ಹ್ಮ್
5ರಿಂದ 6 ಸೆಕೆಂಡ್ ಬಂದಿದ್ದು ಡಿಸ್ಕ್ಲೈಮರು.
ಹ್ಮ್
ಆದ್ರೆ ಹಿಡಿಯೋದು ಎಲ್ಲಿ ಎಲ್ಲರೂ ಕೂಡ ಅಂತಂದ್ರೆ, ಏ ಎಂತ ಸತ್ಯವಾಗಿ ಮಾತಾಡ್ತಾ ಇದ್ದಾನ್ರಿ, ಸತ್ಯದ ಪರವಾಗಿದ್ದಾನ್ರಿ ಹುಡುಗ, ಇಲ್ಲಿ ಧರ್ಮ ಜಾತಿ ಭೇದ ಭಾವ ಏನೂ ಇಲ್ಲ ರೀ, ಸತ್ಯದ ಪರವಾಗಿ ನಿಂತಿದ್ದಾನೆ, ಯಾರ್ದೋ ಒಬ್ಬ ಮುಖವಾಡ ಬಯಲು ಮಾಡ್ತಾ ಇದ್ದಾನ್ರಿ, ಅವನ ಪರವಾಗಿ ನಾವು ನಿಲ್ಬೇಕು ಅಂತ ಹೇಳ್ತಾರೆ.
ಹೌದೌದೌದು. ಹ್ಮ್ ಹ್ಮ್
ಆದರೆ ಅದನ್ನೇ ಇದೀಗ ಕಂಟಕ ಆಗ್ಬಿಡ್ತು ನೋಡಿ.
ಎಸ್,
ಸೊ ಈ ಕಂಟಕ ಹೆಂಗಾಗ್ಬಿಡ್ತು ಅಂತಂದ್ರೆ SIT ಅಧಿಕಾರಿಗಳ ಮುಂದೆ ಎಲ್ಲವೂ ಕೂಡ ಬಿಚ್ಚಿಡ್ಬೇಕಾಯಿತು. ನೋಡಿ, ನಾನು ಇದು ಮಾಡಿದ್ದೆಲ್ಲವೂ ಕೂಡ ಷಡ್ಯಂತ್ರದಿಂದ ಅಂತ ಏನಾದ್ರೂ ಬಯಲಾಗ್ಬಿಟ್ರೆ ಮನೆ ಮುಚ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಪರಿಸ್ಥಿತಿ ಇದೆ.
ಹೌದು.
ಎಸ್, ಮುಂದಿನ ಬ್ರೇಕಿಂಗ್ ಕೂಡ ಇದೆ ಚಂದ್ರಕಲಾ.
ಎಸ್, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸೋದಾದ್ರೆ ಇದೇ ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಶವ ಹೂತಿಟ್ಟ ಆರೋಪ ಪ್ರಕರಣ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದನ ಉಂಟು ಮಾಡ್ತಾ ಇದೆ. ಎಸ್ಐಟಿಯಿಂದ ಮುಂದುವರೆದಿದೆ ತನಿಖೆ. ಪರಮೇಶ್ವರ್ ಭೇಟಿ ಮಾಡಿದ್ದಾರೆ ಪ್ರಣವ್ ಮೊಹಂತಿ ಅವರು. ಸದಾಶಿವನಗರದ ಮನೆಯಲ್ಲಿ ಭೇಟಿ ಮಾತುಕತೆಯಾಗಿದೆ. ಎಸ್ಐಟಿ ತನಿಖೆಯ ಪ್ರಗತಿಯ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಎಸ್, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ಇಂದ ತನಿಖೆಯನ್ನ ಮುಂದುವರೆದಿದೆ. ಜಿ ಪರಮೇಶ್ವರ್ ಅವರ ಮನೆಗೆ ಇವತ್ತು ಸಹಜವಾಗಿ ಪ್ರಣವ್ ಮೊಹಂತಿ, SIT ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಅವರು ಭೇಟಿಯನ್ನ ಕೊಟ್ಟಿದ್ರು.
ಹ್ಮ್
ಚಂದ್ರಕಲಾ ಇವತ್ತು ಭೇಟಿ ಕೊಟ್ಟು ಏನ್ ಹೇಳಿದ್ರು ಅಂತಂದ್ರೆ, ಒಂದಿಷ್ಟು ನೋಡ್ರಿ ತನಿಖೆಯನ್ನ ಮಾಡ್ತಾ ಇದ್ದೀವಿ, ಇಷ್ಟೊಂದು ಫ್ರೀ ಹ್ಯಾಂಡ್ ಆಗಿಬಿಟ್ಟಿದ್ದೀರಾ, ತುಂಬಾ ಖುಷಿ ಇದೆ ನಮಗೆ.
ಹ್ಮ್
ಅದಕ್ಕೆ ಜಿ ಪರಮೇಶ್ವರ್ ಅವರಿಗೆ ಒಂದಿಷ್ಟು ಮಾಧ್ಯಮದವ್ರು ಕೇಳ್ತಾರೆ, ಯಾವಾಗ ಮುಗಿಸ್ತಾರೆ ಇವರು SIT ತನಿಖೆ, ಯಾವಾಗ ಮುಗಿಯುತ್ತೆ, ಯಾವಾಗಲಾದ್ರೂ ಮುಗಿಯುತ್ತೆ ಅಂತ ಕೇಳ್ತಾರೆ.
ಹ್ಮ್ ಹಿಂಗೆ ಹೇಳ್ಕೊಂಡು ಹೋಗ್ತೀರಾ ಅಂತ.
ಅವಾಗ ಜಿ ಪರಮೇಶ್ವರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ ನೋಡಿ, ಸದನದಲ್ಲೂ ಕೂಡ ಒಂದು ಮಾತು ಹೇಳಿದ್ರು, ನಾನು ಗೃಹ ಸಚಿವನಾಗಿ ಇರುವವರೆಗೂ ಕೂಡ ಯಾರ ಹಸ್ತಕ್ಷೇಪವೂ ಕೂಡ ಬರೋದಿಲ್ಲ, ಇಲ್ಲಿ ಯಾವ ಸಂಸ್ಥೆಯೂ ಕೂಡ ಒಂದಿಷ್ಟು ಎಂಟ್ರಿ ಆಗೋದಿಲ್ಲ, ಸರಿಯಾದಂತ ತನಿಖೆ, ನಿಷ್ಪಕ್ಷವಾದಂತ ತನಿಖೆ ಆದ ನಂತರವೇ ಇದರ ಮೂಲ ಗೊತ್ತಾಗುತ್ತೆ ಅನ್ನುವಂಥದ್ದು ಭರವಸೆಯನ್ನು ಕೊಟ್ಟರು.
ಹ್ಮ್ ಹಾ ಹ್ಮ್ ಅಂದ್ರೆ ಅವ್ರು ಹೇಳ್ತಾ ಇರೋದೇನೋ 10% ಅಷ್ಟೇ ಆಗಿದೆ, ಇನ್ನು 90% ಪೆಂಡಿಂಗ್ ಇದೆ.
ನೋಡಿ, SIT ಅಧಿಕಾರಿಗಳ ಮೇಲೆ ಒತ್ತಡ ಹಾಕೋದಕ್ಕಾಗಲ್ಲ ಚಂದ್ರಕಲಾ. ಇಲ್ಲಿ ನೀವು ಬೇಗ ಮುಗಿಸ್ಕೊಟ್ಬಿಡಿ, ಮುಂದಿನ ವಾರದಲ್ಲಿ ನಮಗೆ ಬೇರೆ ಕಡೆ ಹೋಗೋದಿದೆ, ಬೇರೆ ಕೇಸ್ ನಿಮಗೆ ಕೊಡ್ತಾ ಇದ್ದೀವಿ, ಸೊ ಹಂಗ ಅದಕ್ಕೆ ಸೊ ಹಂಗೆ ಹೇಳ್ಬಿಡ್ತಾರೆ ಅವರು, ಬಹಳ ಸಹಜವಾಗಿ ಹೇಳ್ಬಿಡ್ತಾರೆ.
ಹ್ಮ್ ಹೌದು. ಅಂದ್ರೆ ನೀವಾಗ ಮಾಡ್ಕೊಳ್ಳಿ ಅಂತಾರೆ ಅಷ್ಟೇ. ಹ್ಮ್
ನೋಡ್ರಿ, SIT ಅಧಿಕಾರಿಗಳ ಮೇಲೆ ಹೇಳಕ್ಕಾಗುತ್ತಾ, ಏ ಇವತ್ತು ಮುಗಿಸ್ಬಿಡ್ರಿ ಧರ್ಮಸ್ಥಳ ಕೇಸ, ಆಗ ಅವ್ರನ್ನ ಫ್ರೀ ಹ್ಯಾಂಡ್ ಬಿಟ್ಟಂತ ಸಂದರ್ಭದಲ್ಲಿ ಸರಿಯಾದಂಥ ತನಿಖೆ ಬರುತ್ತೆ.
ಹ್ಮ್ ಪ್ರೆಷರ್ ಹಾಕಕ್ಕಾಗಲ್ಲ,
ಎಲ್ಲರೂ ಕೂಡ ಕಾಯ್ತಾ ಇರೋದು ಎದಕ್ಕೆ, ನಾವೆಲ್ಲ ಎದಕ್ಕೆ ಕಾಯ್ತಾ ಇದ್ದೇವೆ?
ಸತ್ಯಾಂಶ ಹೊರಗ್ ಬರ್ಲಿ ಅಂತ.
ಸತ್ಯಾಂಶ ಹೊರಗೆ ಬರಲಿ, ಯಾರಿದ್ದಾರೆ, ಹೌದಪ್ಪ ಈ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಹೋದಾಗ ದಿನ ಬೆಳಗಾದ್ರೂ ಕೂಡ ಆಗೋದಿಲ್ಲ. ಸೊ ಅಷ್ಟರ ಮಟ್ಟಿಗೆ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ತನಿಖೆ ಆಗಬೇಕು, ತನಿಖೆ ಆದ ನಂತರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ನಮಗೂ ನಿಮಗೂ ಬೇಕಾಗಿದ್ದೇನೋ ಸತ್ಯ ಏನಾಗಿದೆ ಅನ್ನುವಂಥದ್ದು. ನಿಜವಾಗ್ಲೂ ಕೂಡ ಧರ್ಮಸ್ಥಳದಲ್ಲಿ ಅಧರ್ಮವಾಗಿರುವಂಥ ಕೆಲಸ ನಡೆದಿದ್ರೆ ಮಾತ್ರ ಯಾರೇ ಆದ್ರೂ ಕೂಡ ಬಿಡೋದಿಲ್ಲ.
ಯಾರೇ ಆದ್ರೂ ಅದಕ್ಕೆ ತಕ್ಕ ಪಾಠ ಅನ್ನೋದು ಕಲಿಸ್ತಾರೆ.
ತಕ್ಕ ಪಾಠ ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು, ಶ್ರೀ ಮಂಜುನಾಥ ಸ್ವಾಮಿ ಆಗಿರ್ಬೋದು, ಆ ಶಿಕ್ಷೆ ಕೊಟ್ಟೆ ಕೊಡ್ತಾರೆ, ಅವರಿಗೆ ಶಿಕ್ಷೆ ಕೊಟ್ಟಲೇ ಕೊಡ್ತಾರೆ, ನೋ ಡೌಟ್.
ಹ್ಮ್
ಅಂಥದ್ರಲ್ಲಿ ನಾವು SIT ಅಧಿಕಾರಿಗಳಿಗೆ ಬೇಗ ತನಿಖೆ ಮಾಡಿ, ಬೇಗ ತನಿಖೆ ಮಾಡಿ, ಬೇಗ ಮಧ್ಯಂತರ ವರದಿ ಕೊಡಿ ಅಂತಂದ್ರೆ ಎಲ್ಲಿಂದ ಕೊಡ್ತಾರೆ?
ದೂಷಿಸೋಕಾಗೋದಿಲ್ಲ.
ಹೌದಿಲ್ಲ.
ನೋಡಿ, ಯಾಕಂದ್ರೆ ಧರ್ಮಸ್ಥಳದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಯಾವಾಗ ದೂರುದಾರ ಸಾಕ್ಷಿದಾರ ಆಗಿ ಬಂದವನೇ ಈಗ ಆರೋಪಿ ಆಗ್ಬಿಟ್ಟಿದ್ದಾನೆ ಅಲ್ಲಿ.
ಹೌದು
ಸೊ ಅಂಥದ್ರಲ್ಲಿ SIT ಅಧಿಕಾರಿಗಳು ಏನ್ ಮಾಡ್ಬೇಕು? ಯಾವಾಗ ಇದೇ ದೂರುದಾರನ್ನ ನಂಬಿಬಿಟ್ಟು ಒಂದಿಷ್ಟು 13 ಪಾಯಿಂಟ್ಗಳನ್ನ ಆಗಿದ್ರು, ಬಗಲೆಗುಡ್ಡ, ರತ್ನಗಿರಿ, ಬಾಹುಬಲಿ ಎಲ್ಲಾ ಕಡೆ ಆಗಿದ್ರು.
ಹೌದು ಹೌದು.
ಅದನ್ನ ಬಿಟ್ಬಿಟ್ಟು ಇದೀಗ ಈ ತರ ಕೆಲಸ ಆದ್ರೆ ಹೆಂಗಿರಿ? SIT ಅಧಿಕಾರಿಗಳು ಕೂಡ ಒಂದಿಷ್ಟು ಗಮನಿಸಬೇಕು. ಸೊ ಗಮನಿಸ್ತಾ ಇದ್ದಾರೆ, ಅವರು ಕೂಡ ಪ್ರಮುಖವಾದಂತ ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್
ಎಸ್, ಮುಂದಿನ ಅಪ್ಡೇಟ್ ನೋಡ್ತಾ ಹೋಗೋಣ.
ಎಸ್ ನೋಡಿ, ನೆಕ್ಸ್ಟ್ ಅದೇ ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣ.
ಹೆಸರು ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿ ವಿರುದ್ಧ ಫೋರ್ಜರಿ ದಾಖಲೆ ಬಿಡುಗಡೆ ಆರೋಪ ಕೇಳಿ ಬರ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ SIT ಒಂದಿಷ್ಟು ಬುಲಾವನ್ನ ಕೊಟ್ಟಿದೆ. PDO ಸಿಬ್ಬಂದಿಗೆ ವಿಚಾರಣೆಗೆ ಹಾಜರಲು ಸೂಚನೆ. ಗ್ರಾಮ ಪಂಚಾಯಿತಿ ದಾಖಲೆ ಪರಿಶೀಲಿಸಲು ಒಂದಿಷ್ಟು SIT ಅಧಿಕಾರಿಗಳು ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ನೋಡಿ, ಈ ಬಗ್ಗೆ ಅಧಿಕಾರಿಗಳಿಂದ SIT ಮಾಹಿತಿ ಒಂದಿಷ್ಟು ಸಂಗ್ರಹ ಆಗ್ತಾ ಇದೆ. ಇತರೆ ದಾಖಲೆ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡಿ, ಧರ್ಮಸ್ಥಳದಲ್ಲಿ ಶವ ಹುತ್ತಿಟ್ಟಿರುವಂತಹ ಪ್ರಕರಣ ಏನಿದೆಯಲ್ಲ, ಇದು ಗ್ರಾಮ ಪಂಚಾಯಿತಿ ವಿರುದ್ಧ ಫೋರ್ಜರಿ. ಸೊ ಹಾಗಾಗಿ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ. ನೋಡಿ, ಗ್ರಾಮ ಪಂಚಾಯಿತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿ ಕೂಡ ಬಹಳಷ್ಟು ಸದ್ದಾಗಿತ್ತು ಚಂದ್ರಕಲಾ.
ಹ್ಮ್ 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 ಹೌದು.
ಫೋರ್ಜರಿ ಸೈ ನಡೀತಾ ಇದೆ, ಫೋರ್ಜರಿ ಒಂದಿಷ್ಟು ದಾಖಲೆಗಳು ರೆಡಿ ಆಗಿದೆ.
ಹ್ಮ್
ಈ ಹಿಂದೆ ಕೇಳದಂತ ಸಂದರ್ಭದಲ್ಲಿ ಎಲ್ಲ ದಾಖಲೆಗಳು ಸುಟ್ಟೋಗ್ಬಿಟ್ಟಿದೆ ಅಂತ ಹೇಳಿದ್ರು.
ಹೌದೌದು.
ಎಲ್ಲ ದಾಖಲೆಗಳು ಸುಟ್ಟೋಗ್ಬಿಟ್ಟಿದೆ, ಒಂದಿಷ್ಟು ತನಿಖೆ ಆಗಬೇಕು. ಯಾರ್ಯಾರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು ಯಾರ್ಯಾರು ಇದ್ರಲ್ಲ ಆ ಫೀಲ್ಡಲ್ಲಿ 1994ರಿಂದ 95ರಿಂದ 94ರಿಂದ 2014ರಿಂದ.
ಅವರೆಲ್ರಿಗೂ ಅವ್ರನ್ನೂ ಈಗ ಹ್ಮ್ ಹ್ಮ್
ಸೊ SIT ಅಧಿಕಾರಿಗಳು ಅವ್ರಿಗೂ ಕೂಡ ಒಂದಿಷ್ಟು ಬುಲಾವನ್ನ ಮಾಡಿದ್ದಾರೆ ಅಂತೆ, ಅವರಿಗೂ ಕೂಡ ಕರೆಸಿದ್ದಾರೆ, ವಿಚಾರಣೆ ಮಾಡ್ತಾರೆ. ಅವ್ರ ಬಗ್ಗೆಯೂ ಕೂಡ ಒಂದಿಷ್ಟು ಬಯಲಾಗಬೇಕಲ್ಲ, ಯಾರ್ಯಾರು ಇದ್ರಪ್ಪ, ಏನೇನ್ ಕತೆ, ನಿಜವಾಗ್ಲೂ ನೀವಾದ್ರೂ ಕೂಡ ಸತ್ಯ ಹೇಳ್ರಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಂದ್ಬಿಟ್ಟಿದ್ದಾರೆ.
ಹೌದು. ಹ್ಮ್
ಸೊ ಹಾಗಾಗಿ ಮತ್ತೊಂದಿಷ್ಟು ಅಪ್ಡೇಟ್ಗಳಿದ್ದಾವೆ, ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಸದ್ಯ ಈಗ ನೋಡಿ, ಸದ್ಯ ಜಯಂತ್ ಟಿ ಮನೆಯಲ್ಲಿ SIT ಒಂದಿಷ್ಟು
ಮಹಜರನ್ನ ನಡೆಸಿರುವಂತದ್ದು.
ಮಹಜರ್ ನಡೆಸಿದ್ದಾರೆ. ಮಟ್ಟಣ್ಣವರ ಮನೆಯಲ್ಲಿ ಮಹಜರ್ ಆಗುವಂತಹ ಸಾಧ್ಯತೆ. ನೋಡಿ, 8 ವರ್ಷಗಳಲ್ಲಿ 8 ವರ್ಷಗಳಿಂದ ಸಹಕಾರ ನಗರದಲ್ಲಿ ಮಟ್ಟಣ್ಣ ವಾಸವಾಗಿದ್ರು. ಅಪಾರ್ಟ್ಮೆಂಟ್ ನಲ್ಲಿ ಬಾಡಿಗೆ ಇರುವಂತಹ ಮಟ್ಟಣ್ಣವರ್ ಪತ್ನಿ ಮಕ್ಕಳ ಜೊತೆ ವಾಸವಾಗಿರುವಂತಹ ಗಿರೀಶ್ ಮಟ್ಟಣ್ಣವರ್. ಈ ಗಿರೀಶ್ ಮಟ್ಟಣ್ಣವರ್ ಏನಿದಾರಲ್ಲ, ಟಿ ಜಯಂತ್ ಮನೆ ಮುಗೀತೀಗ. ಟಿ ಜಯಂತ್ ಮನೆ ಈಗ ಸ್ಥಳ ಮಹಜರಾಯಿತು, ಸ್ಥಳ ಮಹಜರ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ವಿ. ಅದಾದ ನಂತರ ಈಗ ಒಂದು ಉಳಿದಿದ್ದು ಗಿರೀಶ್ ಮಟ್ಟಣ್ಣವರ ಮನೆ ಚಂದ್ರಕಲಾ.
ಅದು ಕೂಡ ಆಯ್ತು.
ಅಂದ್ರೆ ಗಿರೀಶ್ ಮಟ್ಟಣ್ಣವರ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಯಾವಾಗಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮು, ವಾಟ್ಸಾಪ್, ಏನು ಸೋಷಿಯಲ್ ಮೀಡಿಯಾ ಇದೆಯಲ್ಲ ಅಲ್ಲೆಲ್ಲ ಕಡೆಯೂ ಕೂಡ ಗಿರೀಶ್ ಮಟ್ಟಣ್ಣವರ ಹವಾ ಸೌಂಡ್ ಹೆಂಗೆ ಅಂತಂದ್ರೆ ದಾಖಲೆಗಳು ಎಲ್ಲಿದೆ, ಎಲ್ಲಿ ಕಿಶೆದಲ್ಲಿ, ಸೊ ಫೋನಲ್ಲಿದೆ, ಆ ರೀತಿಯಾಗಿದೆ ಅನ್ನುವಂಥ ಸೊ ಆ ರೀತಿಯಾದಂಥ ಮಾತುಗಳನ್ನು ಆಡಿದಂಥ ಗಿರೀಶ್ ಮಟ್ಟಣ್ಣವರ್ ಅವರು, ಸೊ ಇದೀಗ ಟಿ ಜಯಂತ್ ಮನೆ ಒಂದಿಷ್ಟು ಶೋಧ ಆಯಿತು ಇವತ್ತು, ಒಂದಿಷ್ಟು ಪ್ರಮುಖ ದಾಖಲೆಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ, ಒಂದಿಷ್ಟು ಪತ್ನಿಯ ಮೊಬೈಲ್ ಕೂಡ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು.
ಹ್ಮ್ ಸೌಂಡ್. ಹೌದು. ಎಲ್ಲಿದೆ? ಅಷ್ಟೇ, ಫೋನಲ್ಲಿ ಇಟ್ಕೊಂಡೆ ಹಾವಳಿ ಹಬ್ಬಿಸಿದ್ರು.
ನೋಡಿ, ಈಗ ಇವರ ಮನೆಗೆ ಹೋದ್ರೆ ಪ್ರಮುಖವಾಗಿ ಸಾಕಷ್ಟು ದಾಖಲೆ ಸಿಗಬಹುದು, ಸಾಕಷ್ಟು ಸಿಗಬಹುದು. ಸೊ ಹಾಗಾಗಿ ಏನೆಲ್ಲ ದಾಖಲೆಗಳು ಸಿಗಬಹುದು, ಏನೆಲ್ಲ ಎವಿಡೆನ್ಸ್ಗಳನ್ನ ಸಿಗಬಹುದು, ಅದೆಲ್ಲವೂ ಕೂಡ ಗಿರೀಶ್ ಮಟ್ಟಣ್ಣವರ ಮನೆಯಲ್ಲಿ ಸಾಧ್ಯತೆ ಇದೆ.
ಅದೇ ಕಾದ್ ನೋಡ್ಬೇಕಾಗುತ್ತೆ.
ಸೊ ಅದು ಕೂಡ ನೋಡುತ್ತೆ SIT ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆ ಆಗುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ. ನೋಡಿ, ಇಲ್ಲಿಗೆ ಧರ್ಮಸ್ಥಳದ ವಿಚಾರ ಇವತ್ತಿಗೆ ಕಂಪ್ಲೀಟ್.